ಎಲ್ರಿಗೂ ನಮಸ್ತೆ. ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿ ಈಗಾಗಲೇ ಕರಿತಾ ಇದ್ದಾರೆ. ಅದಕ್ಕೋಸ್ಕರ ಮೊಟ್ಟ ಮೊದಲನೇದಾಗಿ ಅತಿ ಟಫ್ ಇರ್ತಕ್ಕಂಥ ಚಾಪ್ಟರ್ ಮತ್ತು ಅತಿಯಾಗಿ ಮಾರ್ಕ್ಸ್ಗಳು ಯಾವ ವಿಷಯದ ಮೇಲೆ ಬರ್ತಾವ ಅನ್ನೋದೇ ಒಂದು ನಮ್ಗ ಸವಾಲಾಗಿರುತ್ತೆ. ಅದ್ರಾಗ ಅತಿ ಹೆಚ್ಚು ಯಾವ ವಿಷಯದ ಮೇಲೆ, ಯಾವ ಟಾಪಿಕ್ ಮೇಲೆ ಮಾರ್ಕ್ಸ್ಗಳು ಬರ್ತಾವ ಅಂತಕ್ಕಂಥದ್ದನ್ನ ನೋಡ್ತಾ ನಾವು ಹೋಗ್ಬೇಕಾಗುತ್ತೆ. ಈಗ ನಾವು ಅತಿ ಹೆಚ್ಚು ನಮಗ್ ಟಫ್ ಇರ್ತಕ್ಕಂತ ಸಬ್ಜೆಕ್ಟ್ ಮತ್ತು ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಕ್ಕಂತ ವಿಷಯ, ಆ ಅತಿ ಹೆಚ್ಚು ಪ್ರಶ್ನೆಗಳಲ್ಲಿ ಕೇಳ್ತಕ್ಕಂತ ವಿಷಯದಲ್ಲಿಯೇ ಅತಿ ಉತ್ತಮವಾದಂತ ಸಿಲೆಬಸ್ ಅಥವಾ ಅತಿ ಉತ್ತಮವಾದಂತ ಅಧ್ಯಾಯ ಯಾವುದು ಅಂತಂದಾಗ ನಮಗೆ ಡೈಜೆಷನ್ ಸಿಸ್ಟಮ್ ಅಂತಕ್ಕಂಥದ್ದು ನೆನಪಿಗೆ ಬರುತ್ತೆ. ಇಲ್ಲಿ ನಾವು ಡೈಜೆಷನ್ ಸಿಸ್ಟಮ್ ದೊಳಗ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಜೀರ್ಣಾಂಗ ವ್ಯೂಹ ಅಂತ ನಾವು ಕರಿತೀವಿ. ಈ ಜೀರ್ಣಾಂಗ ವ್ಯೂಹ ಅಂತಂದಾಗ ನಾವು ಊಟ ಮಾಡಿರ್ತಕ್ಕಂತ ಆಹಾರ ದೇಹದೊಳಗೆ ಹೋಗಿ ಯಾವ ಯಾವ ಭಾಗದಲ್ಲಿ ಯಾವ ಯಾವ ರೂಪವನ್ನ ತಾಳಿ ದೇಹಕ್ಕೆ ಶಕ್ತಿಯನ್ನ ನೀಡುತ್ತದೆ ಮತ್ತು ಅದು ಎಲ್ಲಿಂದ ತನ್ನ ಕಾರ್ಯವನ್ನ ಪ್ರಾರಂಭ ಮಾಡಿ ಎಲ್ಲಿಗೆ ಅಂತ್ಯ ಮಾಡುತ್ತದೆ ಎನ್ನುವುದೇ ಈ ಡೈಜೆಷನ್ ಸಿಸ್ಟಮ್ದ ಅಧ್ಯಾಯದ ಒಂದು ಪ್ರಮುಖ ಘಟ್ಟ. ಮೊದಲನೇದಾಗಿ ಹೇಳ್ಬೇಕಾದ್ರೆ ಈಗ ಮನುಷ್ಯನ ಜೀರ್ಣಾಂಗ ವ್ಯೂಹಕ್ಕೆ ಸಹಾಯ ಮಾಡ್ತಕ್ಕಂತ ಭಾಗ ಯಾವುದು ಅಂತಂದ್ರೆ ಹಲ್ಲು ಮತ್ತು ನಾಲಿಗೆ ಅಂತಕ್ಕಂಥ ವಿಚಾರ. ಈಗ ನಾವು ಹಲ್ಲು ಅನ್ನುವುದನ್ನ ತಗೊಂಡ್ರೆ ನಿಮಗೆ ಈಗಾಗಲೇ ಗೊತ್ತು, ಶಾಶ್ವತ ಹಾಲು ಹಲ್ಲು ಮತ್ತು ಶಾಶ್ವತ ಹಲ್ಲು ಅಂತಕ್ಕಂಥ ವಿಚಾರ. 7 ವರ್ಷದ ತನ ಮನುಷ್ಯನಿಗೆ ಹಾಲು ಹಲ್ಲುಗಳಿರ್ತಾವ, ಮಗುವಿಗೆ ಹಾಲು ಹಲ್ಲುಗಳಿರ್ತಾವ. 7 ವರ್ಷ ಆದ ನಂತರ ಅವು ಬೀಳ್ತಾ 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 ಹೋಗಿ ಮನುಷ್ಯ ಅದೇ ರೀತಿ ಪ್ರಬುದ್ಧಮಾನಕ್ಕೆ ಬರ್ತಾನ. 32 ಹಲ್ಲುಗಳು ಬರ್ತವೆ. ಇಲ್ಲಿ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂತ ವಿಚಾರ ಏನು ಅಂತಂದಾಗ ನೀವು ನೋಟ್ ಮಾಡ್ಕೊಳ್ತಾ ಹೋಗ್ಬೇಕು. ಏನಾದ್ರೂ ತಿಳಿಯದೇ ಇದ್ದಾಗ ಪ್ರಶ್ನೆ ಮಾಡಿ, SMS ಹಾಕಿ, ನಾನು ನೋಡ್ತಾ ಇದ್ದೀನಿ.
ಈ ಹಾಲು ಹಲ್ಲು 7 ವರ್ಷ ಬೀಳ್ತವೆ, ಶಾಶ್ವತ ಹಲ್ಲುಗಳು ಬರ್ತಾವ. 32 ಶಾಶ್ವತ ಹಲ್ಲುಗಳು ಮಾರ್ಪಡ್ತಾವ. ಹಲ್ಲು ಬಿಳುಪಾಗಿರ್ಲಿಕ್ಕೆ ಕಾರಣ ಏನು ಅಂತಂದಾಗ ಕ್ಯಾಲ್ಸಿಯಂ. ಮತ್ತು ಹಲ್ಲು ಬಿರುಸಾಗಿರ್ಲಿಕ್ಕೆ ಕಾರಣ ಏನು ಅಂದ್ರ ಎನಾಮೆಲ್ ಅಂತ ನೋಡ್ತೀವಿ. ಏನಂತ ನೋಡ್ತೀವಿ ಅಂತಂದ್ರೆ ಎನಾಮೆಲ್ ಅಂತ ನೋಡ್ತೀವಿ. ಎನಾಮೆಲ್, ಇಲ್ಲಿ ಎನಾಮೆಲ್ ಅಂತಕ್ಕಂಥದ್ದು ನಾವು ನೋಡ್ತೇವೆ. ನೀವು ಇಂಗ್ಲಿಷ್ ಮಿಸ್ ಭೇಟಿಯಾರಿ ಮೊದಲು. ಇಂಗ್ಲಿಷ್ ಮಿಸ್ ಅವ್ರು ಫಿಲ್ ಮಾಡ್ಕೊಡ್ತಾರ, ನಾ ಸೈನ್ ಮಾಡ್ಕೊಡ್ತೇನೆ, ಸಾರಿ. ಇಲ್ಲಿ ಎನಾಮೆಲ್ ಅತಿ ಬಿರುಸಾಗಿರ್ತಕ್ಕಂಥ ವಸ್ತು ಅಂತ ನಾವು ನೋಡ್ತೀವಿ. ಅದೇ ರೀತಿಯಾಗಿ ನಾಲಿಗೆಯನ್ನ ನೋಡ್ತೀವಿ. ನಾಲಿಗೆ 5 ಜೊತೆಯ ರಸಗ್ರಂಥಿಗಳನ್ನ ಹೊಂದಿದೆ. ನೆನಪಿರ್ಲಿ, ಮನುಷ್ಯನ ನಾಲಿಗೆ 5 ಜೊತೆಯ ರಸಗ್ರಂಥಿಗಳನ್ನ ಹೊಂದಿದೆ ಅಂತ ನಾವು ನೋಡ್ತೀವಿ. ಈ 5 ಜೊತೆಯ ರಸಗ್ರಂಥಿಗಳನ್ನ ಮನುಷ್ಯನ ನಾಲಿಗೆ ಹೊಂದಿದೆ. ಈ ತುದಿ ಭಾಗವನ್ನ ಏನು ಸೂಚಿಸುತ್ತೆ ಅಂತಂದ್ರೆ ರುಚಿಯನ್ನ ಸೂಚಿಸ್ತದೆ. ಈಗ ನಾವು ಚಾ ರುಚಿಯಾಗಿದೆ ಅಂತ ನೋಡ್ಬೇಕು ಅಂತಂದಾಗ ಇಷ್ಟು ನೋಡ್ತೀವಿ, ಪೂರಾ ಬಿಡಂಗಿಲ್ಲ, ಹೌದಾ? ಈಗ ಅದೇ ರೀತಿಯಾಗಿ ಈ ರುಚಿ ಭಾಗದ ಮೇಲ್ಭಾಗ ನಾವು ನೋಡಿದಾಗ ಆ ರುಚಿ ಭಾಗದ ಮೇಲ್ಭಾಗವನ್ನ ನಾವೇನ್ ಮಾಡ್ತೀವಪ್ಪ ಅಂತಂದ್ರ ಉಪ್ಪನ್ನ ಸೂಚಿಸ್ತದ. ಉಪ್ಪಿನ ಮೇಲ್ಭಾಗವನ್ನು ಬಂದಾಗ ಹುಳಿ ಸೂಚಿಸ್ತದ, ಮಧ್ಯದೊಳಗೆ ಕಹಿ ಸೂಚಿಸ್ತದ. ಇನ್ನೊಂದು ಯಾವುದು ರುಚಿ ರೀ ಅಂದ್ರೆ ವಿಶಿಷ್ಟವಾದ ರುಚಿಯಾಗಿದೆ. ಈಗ ಹಾಲು ಯಾವ ರುಚಿ ಇದೆ ಹೇಳಕ್ಕಾಗಂಗಿಲ್ಲ. ಯಾವುದಾದ್ರೂ ಒಂದು ತಪ್ಪು ತಿಂತೀವಿ, ಮೆಂತಿ ಪಲ್ಯ ತಿಂತೀವಿ, ಸಬ್ಸಿ ಪಲ್ಯ ತಿಂತೀವಿ, ತಿಂದಾಗ ಅದು ಯಾವ ರುಚಿ ಇದೆ ಹೇಳಕ್ಕಾಗಂಗಿಲ್ಲ, ಅದು ವಿಶಿಷ್ಟವಾದ ರುಚಿ. ಹೀಗಾಗಿ ಮನುಷ್ಯ 5 ಜೊತೆಯ ರಸಗ್ರಂಥಿಗಳನ್ನ ಹೊಂದಿದ್ದಾನೆ ಅಂತ ನಾವು ನೋಡ್ತೀವಿ, ಹೌದಾ? ಮೊಟ್ಟ ಮೊದಲನೆಯದಾಗಿ ಮನುಷ್ಯ ತನ್ನ ಆಹಾರವನ್ನ ಮೆಲುಕ್ ಹಾಕ್ತಾ ಮೆಲುಕ್ ಹಾಕ್ತಾನ. ಇಲ್ಲಿ ಬಾಯಿ ನೋಡಿ ಮೆಲುಕ್ ಹಾಕ್ತಾನಲ್ಲಿ, ಅಲ್ಲಿ ಮೆತ್ತನೆಯ ಮುದ್ದೆಯಾಗಿ ಮಾರ್ಪಡ್ತದ ಆಹಾರ. ಆ ಆಹಾರಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಬೋಲಸ್ ಅಂತ ಕರಿತೀವಿ, ಹೌದಾ? ಆ ಮೆತ್ತನೆಯ ಮುದ್ದೆಯ ಆಹಾರಕ್ಕೆ ನಾವು ಬೋಲಸ್ ಅಂತ ಕರಿತೀವಿ. ನೆನ್ಪಿಟ್ಕೋರಿ, ಬೋಲ್ ಬೋಲ್ ಚೆಂಡ್, ಮೆತ್ತನೆ ಚೆಂಡಿನ ಆಕಾರ ಕಾಳಿರ್ತದೆ, ಹೌದಾ? ಇಲ್ಲಿ ಅಲ್ಲಿಂದ ನೇರವಾಗಿ ಈ ಗಂಟಲಿನ ಭಾಗದೊಳಗೆ ಒಂದು ಅಂಗ ಇರ್ತದ ನೋಡ್ರಿ, ಅದೇ ಟ್ರಯಾಂಗಲ್ ರೂಪದೊಳಗ, ಅದಕ್ಕೆ ಎಪಿಗ್ಲಾಟಿಸ್ ಅಂತ ಕರಿತೀವಿ, ಎಪಿಗ್ಲಾಟಿಸ್ ಅಂತ ಕರಿತೀವಿ.
ನೆನ್ಪಿಟ್ಕೊಳ್ತಕ್ಕಂಥದ್ದೇನು? ಎಪಿ ಗ್ಲಾಸ ಮತ್ತು ಟಿ ಕೊಡು. ಹೋಟೆಲ್ ಅಲ್ಲಿ ನಾವು ಕೂತಾಗ ಸಣ್ಣ ಹುಡುಗಿರ್ತಾನೆ, ಎಪಿಗ್ಲಾಟಿಸ್. ಅದು ಹಾಗೆ ಈ ಆಹಾರ ನೇರವಾಗಿ ಜಠರಕ್ಕೆ ಬಂದು ಬೀಳುತ್ತೆ. ಆಹಾರ ನೇರವಾಗಿ ಜಠರಕ್ಕೆ ಬಂದು ಬೀಳ್ತದೆ. ಇಲ್ಲಿದೆ ನೋಡಿ ಜಠರ, ಇದು ಜಠರ, ಇದು ಜಠರ. ಇಲ್ಲಿ ರೇನಿನ್ ಅನ್ನುವ ಕಿಣ್ವ ಇರುತ್ತೆ, ಎಂಜೈಮ್ಸ್ ಅಂತೀವಲ್ಲ, ರೆನಿನ್, ಪೆಪ್ಸಿನ್. ರೇನಿನ್ ಮತ್ತು ಪೆಪ್ಸಿನ್ ಅಂತಕ್ಕಂಥ ಎರಡು ಕಿಣ್ವಗಳಿರ್ತವೆ. ಈಗಾಗಲೇ ಬಹಳಷ್ಟು ಸಲ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಅದು ರೇನಿನ್. ಯಾವ ರೀತಿ ಕೇಳಿದ್ದಾನ ಬಿ ಎಡ್ ಅಲ್ಲಿ ಮತ್ತು bped ಅಲ್ಲಿ ಅಂತಂದಾಗ, ಪೊಲೀಸಲ್ಲಿಯೂ ಕೂಡ ಕೇಳಿದ್ದಾನೆ. ಯಾವ ರೀತಿ ಇರುತ್ತಂತಂದಾಗ, ಮಕ್ಕಳು ಹಾಲು ಕುಡಿದು, ತಾಯಿ ಎದೆ ಹಾಲು ಕುಡಿದು ವಾಮಿಟ್ ಮಾಡಿದಾಗ ಹಾಲು ಮೊಸರನ್ನಾಗಿ ಪರಿವರ್ತನೆ ಆಗಿರುತ್ತೆ. ಆ ಮೊಸರನ್ನಾಗಿ ಪರಿವರ್ತನೆ ಆಗಿರ್ತಕ್ಕಂಥ ಆಹಾರ ಹಾಲು ಪೂರ ಒಡೆದಿರ್ತದೆ, ಮೊಸರನ್ನಾಗಿ ಪರಿವರ್ತನೆ ಆಗಿರ್ತದೆ. ಅದಕ್ಕೂ ಯಾವ ಕಿಣ್ವ ಕಾರಣ ಅಂತ ಕೇಳಿದ್ದಾರೆ. ಅದಕ್ಕೆ ಯಾವ ಕಿಣ್ವ ಕಾರಣ ಅಂತಂದಾಗ ರೇನಿನ್. ಯಾವ ಕಿಣ್ವ ರೀ? ರೇನಿನ್ ಕಿಣ್ವ ಅಂತ ನಮ್ಗೆ. ಅದೇ ರೀತಿಯಾಗಿ ಜಠರದಲ್ಲಿ ಇನ್ನೊಂದು ಕಿಣ್ವ ಇರುತ್ತಾ, ಅದಕ್ಕೆ ನಾವು ಪೆಪ್ಸಿನ್ ಅಂತ ಕರಿತೀವಿ. ಪೆಪ್ಸಿನ್ ಸಣ್ಣ ಮಕ್ಕಳ ಉದರದಲ್ಲಿ ಹೊಟ್ಟೆಯೊಳಗೆ ರೇನಿನ್ ಕಿಣ್ವ ಇದ್ದಾಗ ದೊಡ್ಡವರಲ್ಲಿ ಪೆಪ್ಸಿನ್ ಇರುತ್ತೆ. ಮತ್ತ ಈ ಜಠರದಲ್ಲಿ ಇನ್ನೊಂದು ಇರುತ್ತೆ, HCl ಇರುತ್ತೆ, ಹೈಡ್ರೋಕ್ಲೋರಿಕ್ ಆಸಿಡ್ ಇರುತ್ತೆ. ನೆನ್ಪಿಟ್ಕೋತಾ ನೋಟ್ ಮಾಡ್ಕೋತಾ ಹೋಗಿ, ಬಹಳಷ್ಟು ಇಂಪಾರ್ಟೆಂಟ್ ಆಲ್ ಎಕ್ಸಾಮಿಗೆ. ಈ ಹೈಡ್ರೋಕ್ಲೋರಿಕ್ ಆಸಿಡ್ ನ pH ಎಷ್ಟು ಅಂತ KS ಅಲ್ಲಿಯೂ ಕೂಡ ಕೇಳಿದ್ದಾರೆ. ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಯಲ್ಲಿಯೂ ಕೂಡ ಕೇಳಿದ್ದಾರೆ. ಮೊರಾರ್ಜಿ ದೇಸಾಯಿ 2014 ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡ್ಬೇಕು ನೀವು. ಅಲ್ಲಿ ಈ ರೇನಿನ್ ಕಿಣ್ವ ಸಣ್ಣ ಮಕ್ಕಳಲ್ಲಿ ಇರ್ತದ, ಹಾಲನ್ನ ಮೊಸರನ್ನಾಗಿ ಪರಿವರ್ತನೆ ಆಗಿರ್ತದ. ಪೆಪ್ಸಿನ್ ದೊಡ್ಡ ಮಕ್ಕಳಲ್ಲಿ ಇರ್ತದ. ಇದು acid, HCl hydrochloric acid. ಅದ್ರ pH ಎಷ್ಟಿರುತ್ತೆ ಅಂತಂದ್ರೆ 1.4 ಇರುತ್ತೆ. ಅದ್ರ pH 1.4 ಇರುತ್ತೆ. ನೋಟ್ ಮಾಡ್ಕೊತಾ ಹೋಗಿ, ಇಲ್ಲಿ ಯಾಕೋ ಬರಿತಾ ಇಲ್ಲ ಇದು ಪ್ಯಾಡ್.
ನಾಳೆ ನಾನು ಬರೆದಿರ್ತಕ್ಕಂಥ PDF ಅನ್ನೇ ಆಡ್ ಮಾಡಿ ಪಾಠ ಮಾಡ್ಕೊತಾ ಹೋಗ್ತೇನೆ. ಈಗ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ದಾರ. ಅಲ್ಸರ್ ಇದು ಯಾವ ದೇಹದ ಭಾಗಕ್ಕೆ ತಗಲುತ್ತದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಮನುಷ್ಯನ ಯಾವ ದೇಹದ ಭಾಗಕ್ಕೆ ತಗಲ್ತದ ಅಲ್ಸರ್ ಅಂತಂದಾಗ, ಅಲ್ಸರ್ ಮನುಷ್ಯನ ಉದರಕ್ಕೆ, ಸ್ಟಮಕ್ ಏನಂತೀವಲ್ಲ, ಜಠರ ಅಂತ ಏನಂತೀವಲ್ಲ, ಅದಕ್ಕೆ ಅಲ್ಸರ್ ಬರುತ್ತೆ. ಹೌದು, ಈಗ ನೀವು ಊಟ ಮಾಡಿದ್ರಿ ಅಂತಂದ್ರೆ ಆ ಆಹಾರವನ್ನ HCl hydrochloric acid ಆ ಆಹಾರವನ್ನ ಡೈಜೆಷನ್ ಮಾಡುತ್ತೆ. ಒಂದು ವೇಳೆ ನೀವು ಆ ಊಟವನ್ನ ಮಾಡ್ಲಿಲ್ಲ ಅಂತಂದಾಗ HCl ಅದೇ ರೀತಿ ಪ್ರೊಡ್ಯೂಸ್ ಆಗುತ್ರಿ, ಬಾಯಿ ಮೂಲಕ ಹೊರಗೆ ಬರುತ್ತಾ, ತುಟಿಗಳಿಗೆ ಗುಳ್ಳಿ ಆಗುತ್ತವ. ಅದೇ ರೀತಿ ಸಣ್ಣ ಕರಳಿಗೆ ಹೋಲ್ಗಳನ್ನ ಹಾಕುತ್ತ, ಜಠರಕ್ಕೂ ಕೂಡ ಹೋಲನ್ನು ಹಾಕಿ ಜಠರದಲ್ಲಿ ಗಡ್ಡೆಯನ್ನಾಗಿ ಮಾರ್ಪಡಿಸ್ತದ. ಯಾವ ಗಡ್ಡೆ ಆಗ್ಯದ ಅಂತ ಕೇಳಿದಾಗ ಅಲ್ಸರ್ ಗಡ್ಡೆ ಆಗ್ಯದ ಹೊಟ್ಟೆಗ ಅಂತ ಕೇಳ್ತಾರ. ಅದಕ್ಕ ಕರೆಕ್ಟ್ ಟೈಮ್ ಟೈಮ್ ಊಟವನ್ನ ಮಾಡಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಬರುತ್ತೀರಿ ಆರೋಗ್ಯದಲ್ಲಿಯೂ ಕೂಡ, ಆರೋಗ್ಯ ಶಿಕ್ಷಣದಲ್ಲಿಯೂ ಕೂಡ ನೆಕ್ಸ್ಟ್ ಇನ್ನೊಂದ್ಸಲ ರಿವಿಷನ್ ಆಗುತ್ತೆ. ಅದೇ ರೀತಿ ಇಲ್ಲಿ ಇದೆ ನೋಡಿ, ಇದು ಲಿವರ್ ನೋಡಿ, ಇದು ಲಿವರ್ ಕ್ಲಿಯರಾ? ಈ ಲಿವರ್ 1.5 kg ತೂಕವನ್ನ ಹೊಂದಿರುತ್ತೆ. 1 10 ನಿಮಿಷ ಕ್ಲಾಸ್. ಈ ಲಿವರ್ 1.5, ನೀವು ನೋಟ್ ಮಾಡ್ಕೋತಾ ಹೋಗ್ಬೇಕು. 1.5 ಸಾರಿ 5 ಬಹಳ ಇಂಪಾರ್ಟೆಂಟ್. ಲಿವರ್ ಬಗ್ಗೆ ಬಹಳಷ್ಟು ಸಲ ಕೇಳಿದ್ದಾನೆ. ಲಿವರ್ 1.5 kg ಅನ್ನ ಹೊಂದಿರುತ್ತೆ. Largest gland of the human body. ಬಹಳಷ್ಟು ಸಲ ಪ್ರಶ್ನೆ ಆಗಿದ್ದೇವೆ ಆಲ್ ಕಾಂಪಿಟೇಟಿವ್ ಎಕ್ಸಾಮ್. ನಮ್ bped ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಹಳಷ್ಟು ಸಲ ಕೇಳಿದ್ದಾನೆ. ನವೋದಯ ಪ್ರಶ್ನೆ ಪತ್ರಿಕೆ, ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಯಲ್ಲಿಯೂ ಕೇಳಿದ್ದಾನೆ. ಈ ಲಿವರ್ ಏನದ ಅಲ್ರಿ, 1.5 kg ಅನ್ನು ಹೊಂದಿರ್ತದ. ಇದು ಏನನ್ನ ಪ್ರೊಡ್ಯೂಸ್ ಮಾಡುತ್ತೆ, ಇದು ಏನನ್ನ ಬಿಡುಗಡೆ ಮಾಡುತ್ತೆ ಅಂತಂತಂದ್ರೆ ಇದು ಬೈಲು ರಸವನ್ನ, ಇಂಗ್ಲಿಷ್ ನಲ್ಲಿ ಬೈಲುರೂಬಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ನೋಡ್ತೀವಿ.
2012ರ ಶಿಕ್ಷಕರ ನೇಮಕಾತಿ ಜನರಲ್ ಪೇಪರ್ ನಲ್ಲಿ ನೋಡಿ, ಮನುಷ್ಯನ ಯಾವ ದೇಹಕ್ಕೆ ಕಾಮಾಲೆ ತಗಲುತ್ತದೆ ಅಂತ ಕೇಳಿದ್ದಾನೆ. 2012ರ ಪ್ರಶ್ನೆ ಪತ್ರಿಕೆ ಬಿ.ಎಡ್ ಶಿಕ್ಷಕರ bped ಶಿಕ್ಷಕರ ನೇಮಕಾತಿ ಜನರಲ್ ಪೇಪರ್ ಅಲ್ಲಿ ತೆಗೆದು ನೋಡಿ ನೀವು. ಈ ಲಿವರ್ ಬಗ್ಗೆ ಕೇಳಿದ್ದಾನೆ. ಇದಕ್ಕೆ ಯಾವ ರೋಗ ತಗುಲುತ್ತೆ ಅಂತಂತಂದ್ರೆ ಇದಕ್ಕೆ ಜಾಂಡೀಸ್, ಕಾಮಾಲೆ ರೋಗ ತಗಲುತ್ತದೆ. ಇದಕ್ಕೆ ಕಾಮಾಲೆ ರೋಗ ತಗಲುತ್ತದೆ. ನೆನ್ಪಿಟ್ಕೊಳ್ಳಿ. Largest gland of the human body, ಮನುಷ್ಯನ ದೇಹದಲ್ಲಿ ಇರುವಂತ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು ಅಂತಂದಾಗ ಲಿವರ. ಎಷ್ಟಿರುತ್ತೆ ಅಂತಂದ್ರೆ 1.5 ಕೆಜಿ, 1.5 ಕೆಜಿ. ನೆನಪಿರ್ಲಿ, ಮನುಷ್ಯನಲ್ಲಿ ಇರ್ತಕ್ಕಂಥ ಅತ್ಯಂತ ದೊಡ್ಡ ಅಂಗ ಯಾವುದು ಅಂತ ಕೇಳೋಣ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಚರ್ಮ. ಮನುಷ್ಯನಲ್ಲಿ ಇರ್ತಕ್ಕಂಥ ಅತ್ಯಂತ ದೊಡ್ಡ ಅಂಗ ಚರ್ಮ, ಹೌದು. ಮನುಷ್ಯನ ದೇಹದೊಳಗಿರುವಂತ ಅತ್ಯಂತ ದೊಡ್ಡ ಅಂಗ, ದೇಹದೊಳಗಿರುವ ಅತ್ಯಂತ ದೊಡ್ಡ ಅಂಗ ಮತ್ತು ಅತ್ಯಂತ ದೊಡ್ಡ ಗ್ರಂಥಿ ಅಂದ್ರೆ ಯಾವುದು? ಲಿವರ್. ನೋಡಿ, ಲಿವರ್ ಇದಕ್ಕೆ ಜಾಂಡೀಸ್ ತಗುಲುತ್ತೆ ಅಂತ ನೋಡ್ತೀವಿ, ಹೌದಾ? ನಾನು ಒಂದು ವಿಡಿಯೋ ಅಲ್ಲಿ ಕೂಡ ಹಾಕಿದ್ದೀನಿ, ಅಲ್ಲಿ ಡೈಗ್ರಾಮ್ ಹಾಕಿ ಚೆನ್ನಾಗಿ ತೋರಿಸಿದ್ದೀನಿ ಯಾವ ರೀತಿ ತಗುಲುತ್ತೆ ಅಂತಕ್ಕಂಥದ್ದನ್ನು. ಅದೇ ರೀತಿಯಾಗಿ ಕೆಳಗಡೆ ಒಂದಿದೆ ನೋಡ್ರಿ, ಇಲ್ಲಿ ಪ್ಯಾಂಕ್ರಿಯಾಸ್ ಅಂತ ಬರುತ್ತೆ. ಅದಕ್ಕೆ ನಾವು ಕನ್ನಡದಲ್ಲಿ ಮೇದೋಜೀರಕ ಗ್ರಂಥಿ ಅಂತ ಕರಿತೀವಿ. ನೆನಪಿನಲ್ಲಿಟ್ಟುಕೊಳ್ಳಿ. ಬಹಳಷ್ಟು ಬಾರಿ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಯಲ್ಲಿ ಕೇಳಿರ್ತಕ್ಕಂಥ, ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವುದು ಅಂದ್ರ ಮಧುಮೇಹದ ಬಗ್ಗೆ ಕೇಳಿದ್ದಾನೆ. ನಿಮಗೆ ಈಗಾಗಲೇ ಗೊತ್ತು, ಪ್ರಶ್ನೆ ಪತ್ರಿಕೆಯನ್ನು ಅಧ್ಯಯನ ಮಾಡಿರ್ತೀರಿ ನೀವು. ಹೌದು, ಯಾರಪ್ಪ ಬೈಲ್ ಜ್ಯೂಸ್, ಅದಕ್ಕೆ ನಾವು ಬೈಲು ರಸ ಅಂತ ಕನ್ನಡದಲ್ಲಿ ಕರಿತೀವಿ. ನೋಡ್ರಿ, ಹೌದು, ಮಿಕ್ಸ್ ಗ್ಲ್ಯಾಂಡ್. ಪ್ಯಾಂಕ್ರಿಯಾಸ್ ಅನ್ನ ನಾವು ಮಿಕ್ಸ್ ಗ್ಲ್ಯಾಂಡ್, ಅರ್ಥಾತ್ ಅದು ನಾಳ ಗ್ರಂಥಿನೂ ಹೌದು, ನಿರ್ನಾಳ ಗ್ರಂಥಿನೂ ಹೌದು. ಕ್ಲಿಯರ್? ಲಾಸ್ಟ್ ಡಿಸ್ಕಸ್ ಮಾಡೋಣ. ಕ್ಲಿಯರ್? ಲಾಸ್ಟ್ ಡಿಸ್ಕಸ್ ಮಾಡೋಣ. ನೋಡ್ರಿ, ಇಲ್ಲಿ ಇದು ಮನುಷ್ಯನ ಉದರ ಬಹಳಷ್ಟು ದೊಡ್ಡದಾದಾಗ, ಒಂದ್ ಸೆಕೆಂಡ್ ಮಾತಾಡ್ತೀನಿ. ಈಗ ಮಿಶ್ರ ಗ್ರಂಥಿ, ನಿಮ್ಮ ಎಲ್ಲಾ ಕೋರಿಕೆಗಳನ್ನ ನಾವು ಹೇಳ್ತೀವಿ. ಗ್ರೂಪ್ ಅಲ್ಲಿ ನೀವು ಸೆಂಡ್ ಮಾಡಿ ಏನೇನ್ ಹೇಳ್ಬೇಕು ಅಂತ ನಾನು ಹೇಳ್ತೀನಿ. ದಯವಿಟ್ಟು ನಾನು ಕ್ಲಾಸ್ ಹೇಳ್ತೀನಿ, SMS ಮಾಡಿ. ಆಮೇಲೆ ನೀವು ಗ್ರೂಪ್ ಅಲ್ಲಿಯೂ ಕೂಡ ನಿಮ್ಮ ಏನಾದ್ರು ಪ್ರಶ್ನೆಗಳಿದ್ರು ಸೆಂಡ್ ಮಾಡಿದಾಗ ನಾನು ಅದಕ್ಕ ಸ್ಪಂದಿಸ್ತೀನಿ. ಈಗ ನಾವು ಪ್ಯಾಂಕ್ರಿಯಾಸ್ ಅಂತಕ್ಕಂಥದ್ದು ನೋಡಿದೀವಿ, ಅದಕ್ಕೆ ಮಿಶ್ರ ಗ್ರಂಥಿ ಅಂತ ಕರೀತಾರ ಅಂತಕ್ಕಂಥದ್ದನ್ನು ನೋಡ್ತೀವಿ. ಅದಕ್ಕೆ ನಾಳ ಗ್ರಂಥಿನೂ ಹೌದು, ನಿರ್ನಾಳ ಗ್ರಂಥಿನೂ ಹೌದು. ಈ ನಾಳ ಗ್ರಂಥಿ ಅಂದ್ರೆ ಏನು, ನಿರ್ನಾಳ ಗ್ರಂಥಿ ಅಂದ್ರೆ ಏನು ಅಂತ ಅಂತಕ್ಕಂಥ ವಿಚಾರ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಥೈರಾಯ್ಡ್ ಗ್ರಂಥಿ ಇದೆ, ಇದು ಥೈರಾಕ್ಸಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ, ಡೈರೆಕ್ಟ್ ರಕ್ತದಲ್ಲಿನೇ ಪ್ರೊಡ್ಯೂಸ್ ಮಾಡುತ್ತೆ. ಕುತ್ತಿಗೆಯಲ್ಲಿ ಇರ್ತಕ್ಕಂತ ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದು ನಾನು ಗ್ರಂಥಿಗಳ ಬಗ್ಗೆ ಪಾಠ ಮಾಡುವಾಗ ಪಿನ್ ಟು ಪಿನ್ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ, ಕ್ಲಿಯರ್. ಇದು ಥೈರಾಕ್ಸಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ, ಡೈರೆಕ್ಟ್ ರಕ್ತದಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಆದ್ರ ಈಗ ಲಿವರ್ ಇದೆ, ಅದಕ್ಕೊಂದು ಸಣ್ಣ ಬೈಲುರುಬಿನ್ ಅನ್ನ ಡೈಜೆಸ್ಟ್ ಜಠರಕ್ಕೆ ತಂದು ಹಾಕಲು ಸಣ್ಣದೊಂದು ಪೈಪ್ ಇದೆ, ಅದು ನಾಳ ಗ್ರಂಥಿ. ಕ್ಲಿಯರ್ ಅಂತ ತಿಳ್ಕೊತೇನಿ. ಈಗ ಪಿಟ್ಯುಟರಿ ಗ್ರಂಥಿ ತಲೆ ಒಳಗಿದೆ, ಅತ್ಯಂತ smallest gland in human body. ಅದಕ್ಕೆ ನಾವು ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ. ಅದಕ್ಕೆ ನಾವು ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ, ರಾಜ ಗ್ರಂಥಿ ಅಂತ ಕರಿತೀವಿ. ಮತ್ತು master of the master gland ಅಂತ ಇನ್ನೊಂದು ಗ್ರಂಥಿಯನ್ನ ಕರಿತೀವಿ, ಅದು ಹೈಪೋಥಲಾಮಸ್. ಅದರ ನಡುವೆ ಕೂಡ ಒಂದು ಕೊಂಡಿ ಇದೆ, ಹೌದಾ? ಇರ್ಲಿ, ಅದು ಗ್ರಂಥಿಗಳು ಬಂದಾಗ ಹೇಳೋಣ. ಈಗ ನಾವು ಇಲ್ಲಿ ಅದೇ ರೀತಿ ನಾವು ನೋಡ್ಕೊಂತ ಹೋದ್ವಿ, ಪ್ಯಾಂಕ್ರಿಯಾಸ ಅದು ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಒಂದು ವೇಳೆ ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡಲಿಲ್ಲ ಅಂತಂದ್ರೆ ಮಧುಮೇಹ, ಸಕ್ಕರೆ ಕಾಯಿಲೆ ಬರುತ್ತದೆ, ಹೌದಾ? ಅದೇ ರೀತಿ ನಾವು ನೋಡ್ಕೊಂತ ಹೋದಾಗ ಸಣ್ಣ ಕರಳು ಅಂತ ನಾವು ನೋಡ್ತೀವಿ. ಈ ಸಣ್ಣ ಕರಳು 6 ಮೀಟರ್ ಉದ್ದವನ್ನ ಹೊಂದಿದೆ.
Largest part of the human body, ಮನುಷ್ಯನ ದೇಹದೊಳಗಿರ್ತಕ್ಕಂಥ ಅತ್ಯಂತ ಉದ್ದ ಭಾಗ ಯಾವುದು ಅಂತಂದ್ರೆ ಸಣ್ಣ ಕರಳು, 6 ಮೀಟರ್. ಆ ಸಣ್ಣ ಈ bped ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತಂದಾಗ, ಈಗ ಇದು ಸಣ್ಣ ಕರಳು ಇದೆ, ಇದರಲ್ಲಿ ಈ ರೀತಿಯ ಆಕಾರಗಳಿರ್ತವೆ. ಈ ರೀತಿ ನೋಡಿ, ನೋಡ್ತಾ ಇದೆ ನೋಡಿ, ಈ ರೀತಿಯ ಆಕಾರಗಳು ಇರುತ್ತವೆ. ಬೆರಳಿನ ಆಕಾರದ ರಚನೆ ಅಂತ ಕೇಳಿದ್ದಾನೆ ಪ್ರಶ್ನೆ. ಸಣ್ಣ ಕರಳಿನಲ್ಲಿರುವ ಬೆರಳಿನ ಆಕಾರದ ರಚನೆಗೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾನೆ. ಅದಕ್ಕೆ ವಿಲ್ಲೈಗಳು ಅಂತ ಕರೀತಾರೆ. ವಿಲ್ಲೈಗಳು. ಮೈಟೋಕಾಂಡ್ರಿಯಾದಲ್ಲಿರ್ತಕ್ಕಂಥ ಬೆರಳಿನ ಆಕಾರದ ರಚನೆಗಳಿಗೆ, ಇದು ಮೈಟೋಕಾಂಡ್ರಿಯಾದಲ್ಲಿರ್ತಕ್ಕಂಥ ಬೆರಳಿನ ಆಕಾರದ ರಚನೆಗಳಿಗೆ ಕ್ರಿಸ್ಟೆಗಳು ಅಂತ ಕರೆಯುತ್ತಾರೆ. ಆದ್ರೆ ಸಣ್ಣ ಕರಳಿನಲ್ಲಿ ಇರ್ತಕ್ಕಂಥದ್ದಕ್ಕೆ ಮೈಟೋಕಾಂಡ್ರಿಯಾದಲ್ಲಿರ್ತಕ್ಕಂಥದ್ದು ಕ್ರಿಸ್ಟೆಗಳು, ಸಣ್ಣ ಕರಳಿನಲ್ಲಿ ಇರ್ತಕ್ಕಂಥ ರಚನೆಗಳಿಗೆ ವಿಲ್ಲೈಗಳು ಅಂತ ಕರೀತಾರೆ. ಅದೇ ರೀತಿಯಾಗಿ ನಾವು ದೊಡ್ಡ ಕರಳನ್ನ ನೋಡುವುದಾದ್ರೆ 1.5 ಮೀಟರ್ ಉದ್ದವನ್ನು ಹೊಂದ್ಯದ. 1.5 ಮೀಟರ್ ಉದ್ದವನ್ನು ಹೊಂದಿದ. ನೀರನ್ನ ಆಹಾರದಲ್ಲಿರ್ತಕ್ಕಂಥ ನೀರನ್ನ ಏನ್ ಮಾಡ್ತದ, ತಗೊಳ್ಕೊಂತ ಹೋಗ್ತದೆ. ನೀರನ್ನ ಸೇದಿಸ್ತದೆ, ನೀರನ್ನ ತಗೊಂಡು ಮಲವನ್ನ ಘನೀಕರಣಿಸ್ತದೆ. ಅದೇ ರೀತಿ ಈ ಎಂಟು ಭಾಗ ಇರ್ತಕ್ಕ ಏನದ ಅಲ್ರಿ ಇದು, ಇದಕ್ಕೆ ನಾವು ರೆಕ್ಟಮ್ ಅಂತ ಕರಿತೀವಿ, ಮಲದ್ವಾರ ಅಂತ ಕರಿತೀವಿ. ನೀರು ದೊಡ್ಡ ಕರಳಿನಲ್ಲಿ ಅಟ್ಟಿಸುತ್ತೆ. ಈ ಜಠರದಿಂದ ಏನು ಆಹಾರ ಗಟ್ಟಿ ಮಜ್ಜಿಗೆ ರೂಪದೊಳಗೆ ಏನಂತಪ್ಪ ಸಣ್ಣ ಕರಳಿಗೆ ಬರ್ತದ. ಸಣ್ಣ ಕರಳಿನಿಂದ ನೇರವಾಗಿ ದೊಡ್ಡ ಕರಳಿಗೆ ಬರುತ್ತೆ. ಈ ಸಣ್ಣ ಕರಳು ಮತ್ತು ದೊಡ್ಡ ಕರಳನ್ನ ಕೂಡಿಸ್ತಕ್ಕಂತ ಭಾಗಕ್ಕೆ ನಾವೇನಂತ ಕರಿತೀವಿ ಅಂದ್ರ ಅಪೆಂಡೆಕ್ಸ್ ಅಂತ ಕರಿತೀವಿ. ಅಪೆಂಡೆಕ್ಸ್ ಅಂತ ಕರಿತೀವಿ. ಸಣ್ಣ ಕರಳು ಮತ್ತು ದೊಡ್ಡ ಕರಳಿನ ಕೊಂಡಿಗೆ ಅಪೆಂಡೆಕ್ಸ್ ಅಂತ ಕರಿತೀವಿ. ಈ ಸಣ್ಣ ಕರಳಿನಲ್ಲಿ ಮೂರು ಪಾರ್ಟ್ ಅನ್ನ ನೋಡ್ತೀವಿ, ಜೀಜುನಮ್, ಈಲಿಯಂ ಮತ್ತು ಡಿಯೋಡಿನಮ್ ಅಂತಕ್ಕಂಥ ಮೂರು ಪಾರ್ಟ್ಗಳನ್ನ ನಾವು ನೋಡ್ತೀವಿ. ಈ ಸಣ್ಣ ಕರಳಿಗೆ ಮಲೇರಿಯಾ ಮತ್ತು ಟೈಫಾಯ್ಡ್ ಅಂತಕ್ಕಂಥ ರೋಗಗಳು ಉಂಟಾಗ್ತವ. ಈ ದೊಡ್ಡ ಕರಳಿಗೆ ಜಂತು ಹುಳುಗಳು ರೋಗ ಉಂಟಾಗ್ತದ. ಅದೇ ರೀತಿಯಾಗಿ ಮಲದ್ವಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗ ಯಾವುದು ಅಂತಂದ್ರೆ ಪೈಲ್ಸ್ ಅಂತ ಬರುತ್ತೆ. ಪೈಲ್ಸ್ ಅಂತಕ್ಕಂಥ ರೋಗ ಬರುತ್ತೆ. ಫಿಸ್ತುಲಾ ಅಂತಕ್ಕಂಥ ರೋಗ ಈ ರೆಕ್ಟಮ್ ತಗುತ್ತೆ ಅಂತ ನೋಡ್ತೀವಿ. ಈಗ ಮೇನ್ ಪಾಯಿಂಟ್ ನೆನ್ಪಿಟ್ಕೊಳ್ಳೆಲ್ರು, ಈಗಾಗಲೇ ಕೇಳಿರ್ತಕ್ಕಂಥ ಪ್ರಶ್ನೆ ಇದು.
2012ರ ಪ್ರಶ್ನೆ ಪತ್ರಿಕೆ B.Ed GK, BPEd GK. GK paper ಎಲ್ರಿಗೂ ಸೇಮ್ ಇರುತ್ತೆ, ಬಿ.ಎಡ್ ಮತ್ತು bped ಅವರಿಗೆ. ಮೆಥಡ್ ಪೇಪರ್ ಕಡೆಗೆ. ಆ GK paper ನಲ್ಲಿ ಕೇಳಿದ್ದಾನೆ, ಮನುಷ್ಯನ ಜೀರ್ಣಾಂಗದ ಅವಧಿ ಎಷ್ಟು ಅಂತ ಕೇಳಿದ್ದಾನೆ. ಈ ಒಂದೇ ಚಾಪ್ಟರ್ ಮೇಲೆ ಬಿ.ಎಡ್ ಅಲ್ಲಿ ಎರಡು ಪ್ರಶ್ನೆ GK part ಅಲ್ಲಿನೇ. 33 ಏನ್ GK part ಇತ್ತಲ್ಲ, ಆ ಪಾರ್ಟ್ ನಲ್ಲಿ ಎರಡು ಪ್ರಶ್ನೆಗಳು ಈಗ ಹೇಳಿತ್ತು. ಒಂದು ಲಿವರ್, ಲಿವರ್ಗೆ ಯಾವ ರೋಗ ತಗುಲುತ್ತೆ ಅಂತಂದಾಗ ಜಾಂಡೀಸ್, ಹೌದಾ? ಅದೇ ರೀತಿಯಾಗಿ ಡೈಜೆಷನ್, ಜೀರ್ಣಾಂಗದ ಅವಧಿ ಎಷ್ಟು ಅಂತಂದಾಗ 12 ಗಂಟೆ. ನೆನ್ಪಿಟ್ಟುಕೊಳ್ರಿ. ಇಲ್ಲಿ ಮಾಡಿರ್ತಕ್ಕಂತ ಆಹಾರ ನೇರವಾಗಿ ರಕ್ತ ಮೂಲಕ ಬರಬೇಕು ಅಂತಂದಾಗ ತೆಗೆದುಕೊಂಡ ಕಾಲಾವಧಿ ಎಷ್ಟು ಅಂತಂದಾಗ 12 ಗಂಟೆ ಅಂತ ನಾವು. ಇಲ್ಲಿ ಊಟ ಮಾಡಿರ್ತಕ್ಕಂತ ಆಹಾರ ನೇರವಾಗಿ ರಕ್ತ ಮೂಲಕ ಬರಬೇಕು ಅಂತಂದಾಗ ತೆಗೆದುಕೊಂಡ ಕಾಲಾವಧಿ ಎಷ್ಟು ಅಂತಂದಾಗ 12 ಗಂಟೆ ಅಂತ ನಾವು. ಈ ಚಾಪ್ಟರ್ ಅಲ್ಲಿ ಈಗಾಗಲೇ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನಾನು ಡಿಸ್ಕಸ್ ಮಾಡಿದ್ದೇನೆ ಮತ್ತು ಮುಂದೆ ಕೇಳಬಹುದಾದಂತ ಪ್ರಶ್ನೆಗಳನ್ನು ಸಂಭವನೀಯವಾಗಿ ನಿಮಗೀಗ ಹೇಳಿದ್ದೀನಿ. ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ಧನ್ಯವಾದಗಳು. ನಾನು ಮತ್ತೆ ನಾಳೆ 100% ಕ್ಲಾಸ್ ಮಾಡ್ತಾ ಇದ್ದೀನಿ.